ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ಅಂತ ನಮ್ಮ ದೇವು ಪೂಚಬಾಳ್, ಭೋವಿ ವಡ್ಡರ್ ಸಮಾಜದ ಆ, ಜಿಲ್ಲಾ ಅಧ್ಯಕ್ಷರಾದಂಥ ಜೀವ ಜಿಲ್ಲಾ ಕಾರ್ಯದರ್ಶಿ ಆದಂಥ ಅವರಿಗೆ, ದೇವರಿಗೆ ನಾವು ಸ್ಟುಡಿಯೋಕ್ಕೆ ಸ್ವಾಗತ ಕೋರುತ್ತೇನೆ. ದೇವರು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಕ್ಕೆ ಸ್ವಾಗತ.
ನಮಸ್ಕಾರ ಸರ್, ನಿಮಗೂ ಡಿ ಎಮ್ ಎಸ್ ನ್ಯೂಸ್ಗೆ ನನ್ನನ್ನು ಕರೆಸಿದ್ದಕ್ಕೆ ಧನ್ಯವಾದಗಳು ತುಂಬ ತುಂಬ.
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ಆಗಿದೆ? ನಿಮ್ಮ ಊರು ಯಾವುದು ಸರ್?
ಸರ್, ನಾನು ವಿದ್ಯಾಭ್ಯಾಸ ಏನೈತಿ ತಾಳಿಕೋಟಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಗಿದೆ. ನಂತರ ಏನೈತಿ ಡಿಗ್ರಿ ಕಾಲೇಜ್ನಲ್ಲಿ ಡಿಗ್ರಿ ಮಾಡಿದ್ದೇನೆ. ಆಗ ಏನೈತಿ ಮುಂದೆ ಏನೈತಿ ಡಿಗ್ರಿ ಮುಗಿದ ನಂತರ ನಮ್ಮ ತಂದೆ ತಾಯಿ ದುಡಿದು ತಿನ್ನುವ ಪರಿಸ್ಥಿತಿಯಲ್ಲಿ ಮುಂದೆ ವಿದ್ಯಾಭ್ಯಾಸಕ್ಕೆ ನಮ್ಗೆ ಭಾಳ ತೊಂದರೆ ಉಂಟಾಗಿತ್ತು. ಆದ ಕಾರಣ ನಾನೇನೈತಿ ಗೌಂಡಿ ಕೆಲಸಕ್ಕೆ ಕಾಲಿಟ್ಟೆ. ನಂತರ ಏನೈತಿ ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ನಾನೇನೈತಿ ಪುನಃ ಅಥವಾ ಬಾಂಬೆದಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಈ ಮೇಸ್ತ್ರಿ ಕೆಲಸದಲ್ಲಿ ವರ್ಕ್ ಮಾಡ್ತಿದ್ದೆ. ನಂತರ ಏನು ಸರ್, ಹಿಂಗಾಗಿ ಏನೈತಿ ತಾಳಿಕೋಟೆಯಲ್ಲಿ ಒಂದು ನಾನೇನೈತಿ ಹೋಗಿ ಅಲ್ಲಿ ಏನೈತಿ ನಂದು ಏನೈತಿ
ತಾಳಿಕೋಟೆಯಲ್ಲಿ ಸುತ್ತ ಹಳ್ಳಿಯಲ್ಲಿ ಸರ್. ಮತ್ತು ನೀವು ಜಿಲ್ಲಾ ಕಾರ್ಯಾಧ್ಯಕ್ಷ ಆಗಿ ನೀವು ಭೂಮಿ ಸಮಾಜದ ಕಾರ್ಯ ಅಲ್ಲಿನೂ ಓಣಿಯಲ್ಲಿ ಅಧ್ಯಕ್ಷರಾಗಿದ್ದೀರಿ. ನೀವು ಅದರ ಬಗ್ಗೆ ನಿಮ್ಮ ಎರಡು ಅನಿಸಿಕೆಗಳನ್ನು ಹೇಳಿ ಸರ್.
ಸರ್, ನಾ ಸೂಪರ್ ಮೇಸ್ತ್ರಿ ಅನ್ನಕ್ಕೆ ಏನೈತಿ ನಾನೇನೈತಿ ತಾಳಿಕೋಟೆಯಿಂದ ತಾಳಿಕೋಟೆಯಿಂದ ಸುಮಾರು ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಬಿಲ್ಡಿಂಗ್ ಇಲ್ಲಿ ನಿರ್ಮಾಣ ಮಾಡಿದ್ದೀನಿ ಸರ್ ನಾನು. ನಂತರ ಏನೈತಿ ಬಸ್ ಅಲಡಿಗೆ ಮತ್ತು ಹುಣಸಗಿ ಮತ್ತು ಕಾಮನಟ್ಗಿ ಈ ಥರ ಹಳ್ಳಿಗಳಲ್ಲಿ ಸುಮಾರು ಬಿಲ್ಡಿಂಗ್ ಏನೈತಿ ನನ್ನ ಕಾಂಟ್ರಾಕ್ಷನ್ದಲ್ಲಿ ನಡೆದಿದೆ ಸರ್. ಏನೈತಿ ಸುಮಾರು ಏನೈತಿ ನಾನು ಏನೈತಿ ನನ್ನ ಹತ್ರ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಲೇಬರ್ ಕಾಂಟ್ರಾಕ್ಷನ್ದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
ನೀವು ಹಳೆ ಹೋದ ಚುನಾವಣೆಯಲ್ಲಿ ನೀವು ಪುರಸಭೆ ಇಪ್ಪತ್ತ್ಮೂರನೇ ವಾರ್ಡಿಗೆ ನೀವು ನಾಮಿನೇಷನ್ ಮಾಡಿದ್ದೀರಿ. ಮತ್ತು ಅದೇ ಥರನಾಗಿ ಈಗ ಎರಡು ಸಾವಿರ ಇಪ್ಪತ್ತೈದನೆಯ ಪುರಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ನೀವು ಅದರ ಏನೋ ಹೇಳ್ತೀರಾ?
ನೋಡುಮ್ರಿ, ಜನರ ಅಪೇಕ್ಷೆ ಏನಿದೆ ಏನೈತಿ ಇಪ್ಪತ್ತ್ಮೂರನೇ ವಾರ್ಡ್ ಕಟಗೇರಿ ಎಸ್ ಸಿ ಬಂತಂದ್ರೆ ಏನೈತಿ ಜನರ ಮಾರ್ಗದಂತೆ ಏನೈತಿ ನಾನೈತಿ ನಿಂದ್ರ ಅಂತಂದ್ರೆ ನಿಂದ್ರಲಕ್ಕ ಸಿದ್ಧತೆ ಇಲ್ಲ, ಬೇರೆದವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತಂದ್ರೆ ಅದಕ್ಕೂ ಏನೈತಿ ಅಭ್ಯಂತರ ಏನು ನಂದೇನಿಲ್ಲ, ಅವ್ರಿಗೆ ಅವಕಾಶ ಮಾಡಿಕೊಡೋಕೆ ನಂದೇನೈತಿ ಫುಲ್ಲು ಜವಾಬ್ದಾರಿ ಇದೆ.
ನೀವು ಎಸ್ ಸಿ ಅಂತ ಹೇಳಿದ್ರಿ, ಎಸ್ ಸಿ ಕೋಟಾ ಬಂದ್ರೆ, ಆದ್ರೆ ಜನರಲ್ ಕೋಟಾ ಬಂದಿದ್ರೆ ನೀವು ಏನಾದ್ರ ನಡೆ ಏನು?
ಹ್ಞೂ ಇಲ್ರಿ, ಎಲ್ಲರೂ ಜನರದ್ದು ಹಾಕೋ ಅಪೇಕ್ಷೆ ಏನಿದೆ ಅವ ಅವ್ರ ತೀರ್ಮಾನ ನನ್ನ ತೀರ್ಮಾನ.
ನೀವು ಪತ್ರಿಕಾ ಮಾಧ್ಯಮದಲ್ಲಿ ಪ್ರೆಸ್ ರಿಪೋರ್ಟರ್ ಅಂತ ನೀವು ಜನರು ಹೇಳ್ತಾ ಇದ್ದಾರೆ, ಅದರ ನೀವು ಏನು ಹೇಳ್ತೀರಾ?
ಏನಂದ್ರೆ ಜನರು ಏನೈತಿ, ನಾನು ಸುತ್ತು ಇಪ್ಪತ್ನಾಲ್ಕು ಹಳ್ಳಿಗಳಲ್ಲಿ ಅಡ್ಡಾಡ್ತಿದ್ದೇನೆ ಸರ್. ಏನೈತಿ, ಜನರ ತೊಂದರೆ ಭಾಳ ಆಗೈತಿ. ಎಲ್ಲ ಕಡೆ ಏನೈತಿ, ಆ ಬಸ್ ಇಲ್ಲ, ಮತ್ತು ಏನೈತಿ ಅಕ್ಕಿ ಗೋಧಿ ಅಂಚಲ್ಲಿ ದೋ ನಂಬರ, ಮತ್ತೇನೈತಿ ಸಾರ್ವಜನಿಕ ತೊಂದರೆ ಹಿಂಗೆ ಆಗುದು ಅನ್ನೋದು ಕಣ್ಣಾರ ನೋಡ್ಲಾರ್ದಕ್ಕೆ ನಾ ಏನೈತಿ, ನಾನು ಎಲ್ಲ ಡಿಗ್ರಿ ಮುಗಿಸೀನಿ, ಯಾಕೆ ಪ್ರೆಸ್ ರಿಪೋರ್ಟರ್ ಆಗಬಾರ್ದು ಅಂತೇಳೈತಿ. ನಾ ಏನೈತಿ ಸುಮಾರು ಪತ್ರಿಕೆಯಲ್ಲಿ ಸುಮಾರು ಈಗ ಎಂಟನೇ ವರ್ಷಕ್ಕೆ ಚಲ್ತಿ ಇದೆ. ಈಗಾಗಲೇ ಏನೈತಿ ಜನರ ಒಳ್ಳೇದಕ್ಕೋಸ್ಕರ ಪ್ರೆಸ್ ರಿಪೋರ್ಟರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಕೆಲಸ ಮಾಡ್ತಾ ಇದ್ದೀರಿ.
ಓಕೆ,
ಕೂಚ್ಬಾಳ್ ಅವರೇ, ಈಗ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದಕ್ಕೆ ನೀವು ಧನ್ಯವಾದಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಹಾಂ.